ಮುಸ್ಲಿಮರು ಎಂದರೆ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಎಂದರೆ ಮುಸ್ಲಿಮರು. ಮತ್ತೆ ಕೋಮು ವಿಷ ಬೀಜ ಬಿತ್ತಿದ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ. ಓಲೈಕೆ ರಾಜಕಾರಣದ ಪರಾಕಾಷ್ಠೆ, ವಿಪಕ್ಷಗಳಿಂದ ಟೀಕೆ.
मुसलमान का मतलब कांग्रेस, कांग्रेस का मतलब मुसलमान।
ಮುಸ್ಲಿಮರು ಎಂದರೆ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಎಂದರೆ ಮುಸ್ಲಿಮರು ಎಂದು ಹೇಳುವ ಮೂಲಕ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಮತ್ತೆ ವಿವಾದವನ್ನ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಚುನಾವಣಾ ಪ್ರಚಾರದ ವೇಳೆ ಒಂದಲ್ಲ ಒಂದು ವಿವಾದವನ್ನ ಸೃಷ್ಟಿಸುತ್ತಿರುವ ರೇವಂತ್ ರೆಡ್ಡಿ ಈಗ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿ, ನಾವು ಮಾಜಿ ಕ್ರಿಕೆಟಿಗ ಮೊಹಮ್ಮದ್ ಅಜರುದ್ದೀನ್ ಅವರನ್ನ ಸಚಿವರನ್ನಾಗಿ ನೇಮಿಸಿದ್ದೇವೆ. ಮುಸ್ಲಿಂ ಸಹೋದರರಿಗೆ ಅವರ ಪಾಲನ್ನ ನೀಡಿದ್ದೇವೆ. ಇದರಿಂದ ಜಿ ಕಿಶನ್ ರೆಡ್ಡಿ ಏಕೆ ಅಸಮಾಧಾನಗೊಂಡಿದ್ದಾರೆ ಎಂದು ಪ್ರಶ್ನಿಸಿದ್ದಾರೆ. ನಾನು ಜಿ ಕಿಶನ್ ರೆಡ್ಡಿ ಅವರನ್ನ ಕೇಳಲು ಬಯಸುತ್ತೇನೆ. ನಾವು ನಿಮ್ಮ ತಂದೆಯ ಆಸ್ತಿಯನ್ನ ಅಥವಾ ಗುಜರಾತ್ನಲ್ಲಿ ನರೇಂದ್ರ ಮೋದಿ ಅವರ ಭೂಮಿಯನ್ನ ಕೇಳುತ್ತಿಲ್ಲ. ತೆಲಂಗಾಣ ರಾಜ್ಯದಲ್ಲಿ ನಮ್ಮ ಮುಸ್ಲಿಂ ಸಹೋದರರ ಪಾಲು, ಸಂಪುಟದಲ್ಲಿ ಅವರ ಪಾಲಿಗಾಗಿ ನಾವು ಮೊಹಮ್ಮದ್ ಅಜರುದ್ದೀನ್ ಅವರನ್ನ ಸಚಿವರನ್ನಾಗಿ ಮಾಡಿದ್ದೇವೆ. ಸಚಿವರನ್ನಾಗಿ ಮಾಡುವ ಮೂಲಕ ನಾವು ಅವರಿಗೆ ಅಲ್ಪಸಂಖ್ಯಾತ ಪಾಲನ್ನ ನೀಡಿದ್ದೇವೆ. ಮುಸ್ಲಿಮರು ಎಂದರೆ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಎಂದರೆ ಮುಸ್ಲಿಮರು. ಇಂದು ಕಾಂಗ್ರೆಸ್ನ ಶಕ್ತಿ ತೆಲಂಗಾಣ ಸರ್ಕಾರದ ಶಕ್ತಿ ಎಂದು ಹೇಳಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ಮುಸ್ಲಿಂ ಮತಗಳಿಗಾಗಿ ಈ ರೀತಿಯ ಹೇಳಿಕೆಗಳನ್ನ ನೀಡಿ ಕಾಂಗ್ರೆಸ್ ಪಕ್ಷದ ಹಿಂದೂ ಬೆಂಬಲಿಗರನ್ನೇ ರೇವಂತ್ ರೆಡ್ಡಿ ಅವಮಾನಿಸಿದ್ದಾರೆ ಎಂದು ವಿಪಕ್ಷಗಳು ಟೀಕಿಸಿವೆ. ಅಲ್ಲದೆ ಒಂದೆಡೆ ಕಾಂಗ್ರೆಸ್ನ ಯುವ ನಾಯಕ ರಾಹುಲ್ ಗಾಂಧಿ ಅವರು ತಮ್ಮ ಚುನಾವಣಾ ಪ್ರಚಾರದ ಗೀಳಿನಿಂದಾಗಿ ಭಾರತೀಯ ಸೇನೆಯಲ್ಲಿ ಜಾತಿಯನ್ನ ಹುಡುಕುವ ಕೆಲಸ ಮಾಡಿ ಪರೋಕ್ಷವಾಗಿ ಮೇಲ್ಜಾತಿಯವರನ್ನ ದೂಷಿಸುವ ಕೆಲಸ ಮಾಡಿ ಹಿಂದೂಗಳ ಒಗ್ಗಟ್ಟನ್ನ ಒಡೆಯುವ ಕೆಲಸ ಮಾಡ್ತಿದ್ರೆ, ಮತ್ತೊಂದೆಡೆ ಅದೇ ಪಕ್ಷದ ಮುಖ್ಯಮಂತ್ರಿ ಈ ರೀತಿಯಾಗಿ ಮುಸ್ಲಿಮರ ಓಲೈಕೆಯನ್ನ ಮಾಡುತ್ತಾ ಹಿಂದೂ ವಿರೋಧಿ ನಡೆಯನ್ನ ಪರೋಕ್ಷವಾಗಿ ಬಿತ್ತರಿಸುತ್ತಿದೆ ಎಂದು ವಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಈ ಕುರಿತು ತೆಲಂಗಾಣ ರಾಜ್ಯ ಬಿಜೆಪಿ ಅಧ್ಯಕ್ಷ ಎನ್ ರಾಮಚಂದ್ರ ರಾವ್ ಪ್ರತಿಕ್ರಿಯಿಸಿ, ಹೆಚ್ಚಿನ ಕೋಮು ಗಲಭೆಗಳು ಕಾಂಗ್ರೆಸ್ ಆಳ್ವಿಕೆಯಲ್ಲಿ ನಡೆದವು. ಕಾಂಗ್ರೆಸ್ ಎಂದರೆ ಮುಸ್ಲಿಮರು ಎಂದು ಅವರು ಹೇಗೆ ಹೇಳುತ್ತಾರೆ? ಇದು ಕೋಮು ಮತ್ತು ಆಕ್ಷೇಪಾರ್ಹ ಹೇಳಿಕೆ. ಅವರು ಮುಸ್ಲಿಂ ಮತಗಳನ್ನು ಮಾತ್ರ ಬಯಸುತ್ತಾರೆ ಮತ್ತು ಹಿಂದೂ ಮತದಾರರ ಬಗ್ಗೆ ಯೋಚಿಸುವುದಿಲ್ಲ ಎಂದು ಟೀಕಿಸಿದ್ದಾರೆ.